ಆದರೆ ಅವ್ರು ತಮ್ಮನ್ನು ಮಾರಾಟ ಮಾಡಿಕೊಂಡ್ರು ಅಂತಂದ್ರೆ ಈ ಸಮಸ್ಯೆ ಉಂಟಾಗ್ತದೆ.
ವೆರಿ ಟ್ರೂ.
ತುಂಬ ಜನ ಮಾರಾಟಕ್ಕಿದ್ದಾರೆ ಅದರಲ್ಲಿ.
ನಿಜ.
ಅದನ್ನು ಜನರು ಗುರುತಿಸಿ ತಕ್ಷಣ ಅವ್ರ ಸಬ್ಸ್ಕ್ರೈಬರ್ಶಿಪ್ನಿಂದ ಹೊರಗೆ ಹೋಗ್ಬೇಕು. ನಾಳೆ ಯಾರೂ ಅವ್ರನ್ನ ನೋಡಿರಬಾರ್ದು, ಕೇಳಿರಬಾರ್ದು, ಅಷ್ಟು ಜಾಣರಾಗ್ಬೇಕು ನಮ್ಮ ಜನ.
ಯೂಟ್ಯೂಬರ್ಗಳು ದಾರಿ ತಪ್ಪಿಸ್ತಾ ಇದ್ದಾರಂತೆ, ಯೂಟ್ಯೂಬರ್ಗಳಿಗೆ ಕಡಿವಾಣ ಹಾಕ್ಬೇಕಂತೆ. ಇದನ್ನು ಹೇಳ್ದವ್ರು ಯಾರು? ರಿಪಬ್ಲಿಕ್ ಕನ್ನಡದಲ್ಲಿ ಕುತ್ಕೊಂಡು ಕನ್ನೇರಿಮಠದ ಸ್ವಾಮೀಜಿಯವರು ಹೇಳ್ತಾರೆ. ಇವತ್ತು ಸೌಜನ್ಯ ಪ್ರಕರಣ, ಬಂಗ್ಲೆಗುಡ್ಡದ ರಹಸ್ಯಗಳು, ಬುರುಡೆಗಳು ಹೊರಗಡೆ ಬರ್ತಾ ಇದೆ, ಎಸ್ ಐ ಟಿ ರಚನೆ ಆಗಿದೆ, ಇಡೀ ಜಗತ್ತಿನಲ್ಲಿ ಸಂಚಲನ ಮೂಡ್ತಾ ಇದೆ ಅಂತಾರೆ. ಅದಕ್ಕೆ ಮೂಲ ಕಾರಣ ಯಾರು ಗೊತ್ತೇನ್ರಿ ಸ್ವಾಮೀಜಿಯವರೇ? ಇದೇ ಯೂಟ್ಯೂಬರ್ಸ್. ಇವತ್ತು ಯೂಟ್ಯೂಬರ್ಸ್ ಇರೋದ್ರಿಂದಲೇ ಅದೆಲ್ಲ ಹೊರಗಡೆ ಬರ್ತಾ ಇರೋದು. ಈ ಸ್ಯಾಟಲೈಟ್ ಚಾನಲಲ್ಲಿ ಕುತ್ಕೊಂಡು ಮಾತನಾಡ್ತಾರಲ್ಲ ಇವರು, ಯಾವ ಸ್ಯಾಟಲೈಟ್ ಚಾನೆಲ್ಗಳು ನಾವು ಪ್ರಾಮಾಣಿಕವಾಗಿ ವರದಿ ಮಾಡ್ತಾ ಇದ್ವಿ, ಪ್ರಾಮಾಣಿಕವಾಗಿ ಸುದ್ದಿ ಮಾಡ್ತಾ ಇದ್ವಿ, ಪ್ರಾಮಾಣಿಕವಾಗಿ ಪತ್ರಿಕೋದ್ಯಮದಲ್ಲಿ ನಡೀತಾ ಇದ್ವಿ ಅಂತ ಒಂದೇ ಒಂದು ಚಾನೆಲ್ನವ್ರು ಹೇಳ್ಬಿಡ್ಲಿ. ಒಂದೇ ಒಂದು ಚಾನೆಲ್ನವ್ರು ಹೇಳ್ತಾರಾ? ಹೇಳಲಿಕ್ಕೆ ಸಾಧ್ಯ ಇದೆಯಾ? ಎಲ್ಲರೂ ಸಹ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಮಾರ್ಕೊಂಡಿರುವಂತಹ ಚಾನೆಲ್ಗಳು. ಅಂತಹ ಚಾನೆಲಲ್ಲಿ ಕುತ್ಕೊಂಡು ಅವರನ್ನ ಹೊಗಳ್ತಾರೆ ಅಂತಂದ್ರೆ ಇವರು ಹಿಂದೂ ಧರ್ಮವನ್ನ ಉಳಿಸ್ತಾರಂತೆ, ಹಿಂದೂ ಧರ್ಮವನ್ನ ಕಟ್ತಾರಂತೆ. ಹಿಂದೂ ಧರ್ಮವನ್ನ ಒಡೆಯುವಂತಹ ಕೆಲಸ ಇಂತಹ ಸ್ವಾಮೀಜಿಗಳು ಮಾಡ್ತಾ ಇರುವಂಥದ್ದು. ಒಂದು ರಾಜಕೀಯ ಪಕ್ಷಕ್ಕೆ ಬೆಂಬಲ ಕೊಡುವಂಥವರು. ಹಾಗಾದ್ರೆ ಹಿಂದೂಗಳನ್ನ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಹಿಂದೂಗಳನ್ನ ರಾಜಕೀಯ ಪಕ್ಷದ ಹೆಸರುಗಳಲ್ಲಿ ಡಿವೈಡ್ ಮಾಡ್ತಾರ ಇವರೇ ತಾನೇ. ಆರ್ ಎಸ್ ಎಸ್ನಲ್ಲಿ ಹೋಗ್ಬಿಟ್ಟು ನೀವು ಏನೋ ಪ್ರಾರ್ಥನಾ ಪ್ರಾರ್ಥನೆಯಲ್ಲಿ ಭಾಗವಹಿಸ್ತೀರಿ, ಹಾಗಾದ್ರೆ ಕಾಂಗ್ರೆಸ್ನವರು ನಿಮ್ಮನ್ನು ವಿರೋಧ ಮಾಡ್ತಾರೆ. ಹಿಂದುತ್ವ ಹಿಂದುತ್ವ ಹಿಂದೂ ಧರ್ಮ ಅಂತಂದ್ರೆ ಒಂದೇ, ಇಡೀ ದೇಶದಲ್ಲಿರುವಂಥ ಹಂಡ್ರೆಡ್ ಪರ್ಸೆಂಟ್ ಹಿಂದೂಗಳು ಒಂದೇ ಅಂತ ಹೋಗ್ಬೇಕು. ನೀವುಗಳು ಬಿ ಜೆ ಪಿ ಪಕ್ಷಕ್ಕೆ ಓಲೈಕೆ ಮಾಡಿಕೊಂಡು ನೀನು ಸ್ಯಾಟಲೈಟ್ ಚಾನೆಲ್ಗಳು ಕುತ್ಕೊಂಡ್ಬಿಟ್ಟು, ಆ ಸ್ಯಾಟಲೈಟ್ ಚಾನೆಲ್ ಯಾರ್ದು? ಇವತ್ತು ಕನ್ನೇರಿಮಠದ ಸ್ವಾಮೀಜಿ ಕುತ್ಕೊಂಡು ಮಾತನಾಡ್ತಾ ಇದ್ದಾರಲ್ಲ, ಆ ರಿಪಬ್ಲಿಕ್ ಕನ್ನಡ ಚಾನೆಲ್ ಯಾರ್ದು? ಇದೇ ಬಿ ಜೆ ಪಿ ಅವ್ರದ್ದು ತಾನೇ, ಇದೇ ಬಿ ಜೆ ಪಿ ಅವ್ರದ್ದು ತಾನೇ. ಅರ್ಥ ಮಾಡ್ಕೊಳ್ಬೇಕ್ರಿ. ಇಂತಹ ಸ್ವಾಮೀಜಿಗಳು ಯಾವ ರೀತಿ ಸ್ಟೇಟ್ಮೆಂಟ್ ಕೊಡಬೇಕು ಅನ್ನೋದು ಗೊತ್ತಿಲ್ಲ. ಯೂಟ್ಯೂಬರ್ಸ್ ಮೇಲೆ ಆರೋಪ ಮಾಡ್ತಾರೆ. ಯೂಟ್ಯೂಬರ್ಸ್ ಅಲ್ಲಿ ಯೂಟ್ಯೂಬರ್ಸ್ ಇವತ್ತು ಸತ್ಯವನ್ನ ಹೊರಗಡೆ ತರೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇರುವುದು ನಮ್ಮ ಕಣ್ಣು ಮುಂದೆ ಜೀವಂತ ಇದೆ, ಕಣ್ಣು ಮುಂದೆ ಜೀವಂತ ಇದೆ. ಯಾರಿಗೂ ತಲೆಬಾಗದೆ, ಯಾರಿಗೂ ಸಲಾಂ ಹೊಡೆಯದೆ, ಯಾರ ಮುಂದೆ ಯಾವ ರಾಜಕೀಯ ಪಕ್ಷಗಳನ್ನು ಓಲೈಸದೆ ಇವತ್ತು ಸತ್ಯವನ್ನ ಹೊರಗಡೆ ಎತ್ಕೊಂತ ಎಕ್ಕುವಂತಹ ಕೆಲಸ ಯೂಟ್ಯೂಬರ್ಸ್ ಮಾಡ್ತಾ ಇದ್ದಾರೆ. ಇದನ್ನ ಆ ಕಾವಿ ಧರಿಸ್ಕೊಂಡು ನಾವು ಹಿಂದುತ್ವವಾದಿ, ಹಿಂದೂ ಧರ್ಮವನ್ನು ಉಳಿಸ್ತೀನಿ ಅಂತ ಹೋಗ್ತಾ ಇದ್ದಾರಲ್ಲ, ಅವ್ರು ಅರ್ಥ ಮಾಡ್ಕೊಳ್ಬೇಕು. ಅವರು ಕೂತಿರುವಂಥದ್ದು ಎಲ್ಲಿರಿ? ಇವತ್ತಿನವರೆಗೂ ಇವತ್ತಿನವರೆಗೂ ಈ ಕಾವಿ ಧರಿಸಿರುವಂತಹ ಸ್ವಾಮೀಜಿ ಇವತ್ತಿನವರೆಗೂ ಆ ಹೆಣ್ಣುಮಗಳಿಗೆ ನ್ಯಾಯ ಕೊಡ್ಸಕ್ಕೆ ಹೋದ್ರನ್ರಿ? ಅಲ್ಲಿ ನಡೆದಿರುವಂತಹ ಘಟನೆಗಳಿಗೆ ಯಾವತ್ತಾದ್ರೂ ಪ್ರತಿಕ್ರಿಯೆ ಕೊಟ್ಟಿದ್ದಾರಾ ಇವರು? ಹಿಂದೂ ಧರ್ಮ ಅಪಾಯದಲ್ಲಿದ್ದಂತೆ, ಇಂಟರ್ನ್ಯಾಷನಲ್ ಪಿತೂರಿ ನಡೀತಾ ಇದೆ ಅಂತೆ. ಏನ್ ಪಿತೂರಿ ನಡೀತಾ ಇದೆ?
ಯೂಟ್ಯೂಬರ್ಸ್ಗೆ ವಿದೇಶದಿಂದ ಕೋಟಿ ಕೋಟಿ ಹಣ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿದ್ರಲ್ಲ, ಎಲ್ಲಿ ಆರೋಪ ಮಾಡಿ ಎಷ್ಟು ತಿಂಗಳಾಯ್ತು? ಇಡೀ ಇಡೀ ತನಿಖೆ ಆಯಿತು ಅಂದರು, ಎನ್ ಐ ಎ ತನಿಖೆ ಆಯಿತು ಅಂತಂದ್ರು, ಕೋಟಾ ಶ್ರೀನಿವಾಸ್ ಪೂಜಾರರು ಲೆಟರ್ ಕೊಟ್ಟರು, ಏನು ಸುದ್ದಿ ಆಯಿತು? ಅವ್ರ ಅರೆಸ್ಟು, ಇವ್ರ ಅರೆಸ್ಟು, ಸಮೀರ್ ಅರೆಸ್ಟು, ಗಿರೀಶ್ ಮಟ್ಟಣ್ಣವ್ರ ಅರೆಸ್ಟು, ಕುಡ್ಲಾ ರಾಂಪೇಜ್ ಅವ್ರಿಗೆ ಅರೆಸ್ಟು ಎಲ್ಲ ಹೇಳಿದ್ರಲ್ಲ, ಏನಾಯಿತು? ಯಾವ ಯೂಟ್ಯೂಬರ್ಸ್ ಹಣ ಬಂತು? ಯಾವ ವಿದೇಶಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಿತೂರಿ ನಡೀತಾ ಇದೆ? ಪಿತೂರಿ ಮಾಡ್ತಾ ಇರುವುದು, ಪಿತು ಈ ಸತ್ಯವನ್ನು ಸಾಯಿಸ್ತಾ ಇರೋದು ಇದೇ ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳು. ಕನ್ನಡದ ಸ್ಯಾಟಲೈಟ್ ಚಾನೆಲ್ಗಳು ಸತ್ಯ ಮಾತಾಡ್ಬೇಕು ಬಿಟ್ಬಿಟ್ಟು ಇಲ್ಲಿ ಕುತ್ಕೊಂಡು ಅಲ್ಲಿ ಬುರುಡೆ ಪ್ರಕರಣಗಳು ಬರ್ತಾ ಇದ್ದಾವೆ, ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಒಂದೇ ಒಂದು ಸುದ್ದಿ ಪ್ರಕಟ ಮಾಡಲ್ಲ. ಸೌಜನ್ಯ ಪ್ರಕರಣವನ್ನು ತೆಗೆದುಕೊಂಡು ಕುತ್ಕೊಂಡ್ಬಿಟ್ರೆ ಇದೇ ಸ್ಯಾಟಲೈಟ್ ಚಾನೆಲ್, ಇದೇ ರಿಪಬ್ಲಿಕ್ ಕನ್ನಡದವರು. ಸತ್ಯ ಬೇಕಾಗಿಲ್ಲ ಅವ್ರಿಗೆ. ಯಾರನ್ನೋ ನಾವು ಉಳಿಸ್ತಾ ಇದ್ದೀವಿ, ಉಳಿಸ್ತಾ ಇದ್ದೀವಿ, ಉಳಿಸ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ತಯಾರು ಮಾಡ್ಕೊಂಡಿರುವಂಥದ್ದು. ಎಂತೆಂಥವ್ರನ್ನ ಕರೆಸಿದ್ರಿ ಇವರು? ಮಹಾಬಲೇಶ್ವರ ಶೆಟ್ರು ಇವರು ಏನೋ ಸ್ಪೆಷಲಿಸ್ಟ್, ವಸಂತ ಗಿಲಿಯಾರು, ಬರೀ ಸುಳ್ಳು ಸುಳ್ಳು ಸುಳ್ಳು, ಕಿರಿಕ್ ಕೀರ್ತಿ, ಚಕ್ರವರ್ತಿ ಸೂಲಿಬೆಲೆ. ಇವರ ಹಿನ್ನೆಲೆ ಏನಾಗಿದೆ ಗೊತ್ತೇನ್ರಿ? ಇವತ್ತು ಎಲ್ಲಿ ಹೋದ್ರಿ? ಇವತ್ತು ಧರ್ಮ ಸಂರಕ್ಷಣೆ ಸಭೆ ಅಂತ ಮಾಡ್ಕೊಂಡು ಎಲ್ಲಿ ಹೋದ್ರಿ ಇವರು? ಕಾಣೆಯಾಗೋದ್ರಲ್ಲ. ಸ್ಯಾಟಲೈಟ್ ಚಾನಲ್ ಕುತ್ಕೊಳ್ಳೋದಂತೆ, ಇವರು ಮಾತಾಡೋದಂತೆ, ಸ್ಯಾಟಲೈಟ್ ಚಾನಲ್ ಕುತ್ಕೊಂಡು ಇವರು ಮಾತಾಡೋದಂತೆ. ಇದು ಇವರ ಬದ್ಧತೆ. ಕನ್ನೇರಿಮಠದ ಸ್ವಾಮೀಜಿಗಳೇ, ಇದು ಇವರ ಬದ್ಧತೆ. ನೀವು ಎಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೀರಿ? ಯಾರನ್ನ ಓಲೈಸ್ತಾ ಇದ್ದೀರಿ? ಸತ್ಯವನ್ನ ಸಾಯಿಸ್ತಾ ಇರುವಂತಹ ಜಾಗದಲ್ಲಿ ಕುತ್ಕೊಂಡು ಅವರನ್ನ ಹೊಗಳೋಕೆ ಅವರು ನಿಮಗೆ ಪ್ಲಾಟ್ಫಾರ್ಮ್ ಕೊಟ್ಬಿಟ್ರು ಅಂತೇಳಿ ಯೂಟ್ಯೂಬರ್ಸ್ನ ನೀವು ಟೀಕೆ ಮಾಡ್ತೀರಿ ಅಂತಂದ್ರೆ, ಯೂಟ್ಯೂಬರ್ಸ್ಗಳಿಂದ ಇವತ್ತು ಸತ್ಯ ಉಳಿದಿರೋದು. ಇಡೀ ಜಗತ್ತು ಇವತ್ತು ತಿರುಗಿ ನೋಡುವಂತಹ ಮಾಡಿದ್ದು ಇದೇ ಯೂಟ್ಯೂಬರ್ಸು. ಇವತ್ತು ಈ ಸತ್ಯವನ್ನ ಉಳಿಸ್ತಾ ಇರುವುದು ಇದೇ ಯೂಟ್ಯೂಬರ್ಸು. ಇವತ್ತು ಇಷ್ಟೊಂದು ಅಸ್ಥಿ ಪಂಜರಗಳು ಸಿಗ್ತಾ ಇದೆಯಲ್ಲ, ಇವತ್ತು ಚಿನ್ನಯ್ಯನ ವಿಚಾರ ಇರ್ಬೋದು, ಸೌಜನ್ಯ ವಿಚಾರ ಇರ್ಬೋದು, ಆನೆ ಮಾಹುತನ ವಿಚಾರ ಇರ್ಬೋದು, ವೇದವಲ್ಲಿ ನ ಪದ್ಮ ಪದ್ಮಲತಾ ಇರ್ಬೋದು, ಈಗ ಸಿಗ್ತಾ ಇರುವಂತಹ ಬುರುಡೆಗಳ ವಿಚಾರ ಇರ್ಬೋದು, ಅಪ್ಡೇಟ್ ಕೊಡ್ತಾ ಇರೋದು ಯಾರ್ರೀ? ಇದೇ ಯೂಟ್ಯೂಬರ್ಸು. ಇಂಥ ಸ್ಯಾಟಲೈಟ್ ಚಾನಲ್ಗಳು ಥ್ರೆಡ್ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ, ಕ್ಷಮಿಸು ಸೌಜನ್ಯ ಮಾಡಿದ್ದೀನಿ, ಏನು ಇದು ರಿಪಬ್ಲಿಕ್ ಕನ್ನಡದಲ್ಲಿ ನಿರಂತರವಾಗಿ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ, ಇವ್ರು ಯಾರಿಗಾದ್ರೂ ಬದ್ಧತೆ ಅನ್ನೋದಿದೆಯಾ? ಯಾವುದಾದ್ರೂ ಪತ್ರಕರ್ತರಿಗೆ ಸ್ಯಾಟಲೈಟ್ ಚಾನಲಲ್ಲಿ ಮಾಡ್ತಾ ಇದ್ದಾರಲ್ಲ, ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳುವಂತಹ ಜನ ಒಂದು ಐದು ಪರ್ಸೆಂಟ್ ಇರ್ಬೋದು. ಇವತ್ತಿನ ಸ್ಯಾಟಲೈಟ್ ಚಾನಲಲ್ಲಿ ಒಂದು ಐದು ಪರ್ಸೆಂಟ್ ಇರ್ಬೋದು. ಯಾವ ಪತ್ರಕರ್ತರ್ರೀ? ಇವತ್ತು ವಿಶ್ವವಾಣಿ ಪತ್ರಿಕೆ ವಿಶ್ವವಾಣಿ ಪತ್ರಿಕೆ ಅಂತ ನಡೆಸ್ತಾ ಇದ್ದಾರಲ್ಲ ವಿಶ್ವೇಶ್ವರ ಭಟ್ರು, ವರ್ಷಕ್ಕೆ ಎರಡು ಕೋಟಿಗಿಂತ ಹೆಚ್ಚು ಸರ್ಕಾರಿ ಜಾಹೀರಾತು ತಗೊಳ್ತಾ ಇದ್ದಾರಲ್ಲ, ಯಾವ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ? ಎ ಬಿ ಸಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೇನ್ರಿ ಅವರು? ಮುಖ್ಯಮಂತ್ರಿಗಳ ಜೊತೆ ಆಪ್ತರ ಜೊತೆ ಗುರುತಿಸ್ಕೊಳ್ಳೋದು, ಹಣ ತೆಗೆದುಕೊಳ್ಳೋದು, ಇದು ಆತ್ಮವಂಚನೆ ಮಾಡ್ಕೊಳ್ಳೋದಲ್ವಾ? ಸರ್ಕಾರಕ್ಕೆ ಮೋಸ ಮಾಡ್ತಾ ಇರೋದಲ್ವಾ? ಪ್ರಿಂಟ್ ಮೀಡಿಯಾನು ಅದೇ ಆಗೋಯ್ತು, ಎಲೆಕ್ಟ್ರಾನಿಕ್ ಮೀಡಿಯಾನು ಅದೇ ಆಗೋಯ್ತು. ಯೂಟ್ಯೂಬರ್ಸ್ ಬಗ್ಗೆ ಮಾತಾಡ್ತಾರ ಇವರು? ಇದ್ರ ಬಗ್ಗೆ ಮಾತಾಡಲ್ಲ. ಇವ್ರಿಗೆ ವೇದಿಕೆ ಕೊಟ್ಬಿಟ್ರಲ್ಲ ಕರೆದು, ಇವ್ರಿಗೆ ವೇದಿಕೆ ಬೇಕು, ಪ್ರಚಾರ ಸಿಕ್ತಲ್ಲ.
ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ, ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾರೆ. ಹಿಂದೂ ಧರ್ಮವನ್ನ ಸಂಘಟನೆ ಮಾಡ್ಬೇಕಂದ್ರೆ ಹಿಂದೂ ಧರ್ಮವನ್ನ ರಾಜಕೀಯ ಪಕ್ಷದಿಂದ ಹೊರಗಡೆ ತಗೊಂಡ್ ಬನ್ನಿ, ಅವತ್ತು ನಿಮ್ಮನ್ನು ಒಪ್ತೀವಿ. ನೀವು ಕಾವಿ ಹಾಕೊಂಡು ಕೇಸರಿ ಹಾಕೊಂಡು ನೀವು ಒಂದು ರಾಜಕೀಯ ಪಕ್ಷದ ಮುಖವಾಣಿಯಾಗಿ ಕೆಲಸ ಮಾಡ್ತಾ ಇದ್ದೀರಲ್ಲ, ಒಂದು ಸಾರಿ ಯೋಚನೆ ಮಾಡಬೇಕು. ಕನ್ನೇರಿ ಮಠದ ಸ್ವಾಮೀಜಿಗಳು ಅವ್ರ ಬಗ್ಗೆ ಬಹಳ ಒಳ್ಳೆ ಒಪಿನಿಯನ್ ಇತ್ತು, ಅವ್ರು ಒಳ್ಳೆ ಒಪಿನಿಯನ್, ಒಳ್ಳೆ ವಾಗ್ಮಿಗಳು, ಒಳ್ಳೆ ಮಾರ್ಗದರ್ಶಕರು ಅಂತಿದ್ರು. ಯಾವತ್ತು ಇವರು ಒಂದು ರಾಜಕೀಯ ಪಕ್ಷದ ಪರವಾಗಿ ಒಲವು ತೋರ್ಸೋಕೆ ಶುರು ಮಾಡಿದ್ರು, ಆಟೋಮೆಟಿಕ್ ಆಗಿ ಎಲ್ಲರೂ ಸಹ ವಿರೋಧ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇವತ್ತು ದೇಶದಲ್ಲಿ ಬಿಜೆಪಿಯನ್ನ ಬೆಂಬಲಿಸುವವರ ಸಂಖ್ಯೆ ಮೂವತ್ತೈದು ಪರ್ಸೆಂಟ್ ಇರ್ಬೋದು. ಹಾಗಾದ್ರೆ ಮೂವತ್ತೈದು ಪರ್ಸೆಂಟ್ ಮಾತ್ರ ಹಿಂದೂಗಳ? ಹಾಗಾದ್ರೆ ಅರವತ್ತೈದು ಪರ್ಸೆಂಟ್ ಯಾರು? ಯಾರನ್ನ ಓಲೈಸಕ್ಕೆ ಹೋಗ್ತಾ ಇದ್ದೀರಿ? ಯೂಟ್ಯೂಬರ್ಸ್ ಮೇಲೆ ಏನು ಬೇರೆ ಕಡಿವಾಣ ಹಾಕಬೇಕು ಅಂತ ಹೇಳ್ತೀರಾ? ಇವತ್ತು ಯೂಟ್ಯೂಬರ್ಸರಿ ಸತ್ಯವನ್ನ ಕಾಪಾಡ್ತಾ ಇರೋದು ಸ್ವಾಮೀಜಿಗಳೇ, ಯೂಟ್ಯೂಬರ್ಸೇ. ನೀವು ದಾರಿ ತಪ್ತಾ ಇರುವಂಥದ್ದು ನಿಮ್ಮ ನೀವು ದಾರಿ ತಪ್ತಾ ಇದ್ದೀರಿ, ನೀವು ಸರಿದಾರಿಗೆ ಬನ್ನಿ. ಕನ್ನೇರಿ ಮಠದ ಸ್ವಾಮೀಜಿಗಳೇ, ಸರಿದಾರಿಗೆ ಬನ್ನಿ. ಹಿಂದೂ ಧರ್ಮವನ್ನ ರಾಜಕೀಯ ಪಕ್ಷಕ್ಕೆ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊಳ್ತಾ ಇದ್ದಾರೆ, ಇದ್ರ ಬಗ್ಗೆ ಪ್ರಶ್ನೆ ಮಾಡಿ. ಹಿಂದೂಗಳಿಗೆ, ಹಿಂದೂ ಧರ್ಮಕ್ಕೆ ಅಪಾಯಕಾರಿಯಾಗಿರುವುದು ಮುಸ್ಲಿಮರಲ್ಲ, ಕ್ರೈಸ್ತರಲ್ಲ. ಹಿಂದೂ ಧರ್ಮಕ್ಕೆ ಅಪಾಯ ತಂದಿಡ್ತಾ ಇರೋದು ಹಿಂದೂಗಳು. ನೀವು ಜವಾಬ್ದಾರಿಯುತವಾದಂತಹ ಮಠಾಧೀಶರುಗಳು, ನೀವು ಈ ತರ ಒಬ್ಬರಿಗೊಬ್ಬರು ಕಚ್ಚಾಡ್ಕೊಂಡು ಒಬ್ರಿಗೊಬ್ರು ಏನು ವೈಮನಸ್ಯ ಮಾಡಿಕೊಂಡು ಇವತ್ತು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಮಾಡ್ಕೊಳ್ತಾ ಇರೋದ್ರಿಂದ ಇವತ್ತು ಹಿಂದೂ ಧರ್ಮಕ್ಕೆ ಈ ರೀತಿಯಾದಂತಹ ಹಿನ್ನಡೆ ಉಂಟಾಗ್ತಾ ಇರೋದು. ಯಾತಕ್ಕೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ? ಹಿಂದೂ ಧರ್ಮದ ರಕ್ಷಕರಂತೆ ಕೇಸರಿ ಹಾಕೊಂಡು ಕುತ್ಕೊಂಡು ಸ್ಟುಡಿಯೋಗಳಲ್ಲಿ ಮಾತನಾಡ್ತಾ ಇದ್ದೀರಿ, ಇನ್ನೊಬ್ಬರಿಗೆ ಕೆಟ್ಟ ಪದ ಬಳಸ್ತೀರಿ. ಇದನ್ನ ಪ್ರಶ್ನೆ ಮಾಡಬಾರ್ದು, ಸತ್ಯವನ್ನ ಹೊರಗಡೆ ತರಬಾರ್ದು, ಆ ಹೆಣ್ಮಗಳಿಗೆ ನ್ಯಾಯ ಕೇಳಬಾರ್ದು, ಅಲ್ಲಿ ಆಗಿರುವಂಥ ಬುರುಡೆಗಳ ಬಗ್ಗೆ ಕೇಳಬಾರ್ದು. ಇದು ಕೇಳಿಬಿಟ್ರೆ ಯೂಟ್ಯೂಬರ್ಸು ವಿಲನ್ಗಳು. ಇದೇನಾ ನಿಮ್ಮ ಬದ್ಧತೆ? ಕನ್ನೇರಿ ಮಠದ ಸ್ವಾಮೀಜಿಗಳೇ, ಇದೇನಾ ನಿಮ್ಮ ಬದ್ಧತೆ? ಸತ್ಯವನ್ನ ಹೇಳಿದ್ರೆ ಅದು ನಿಮಗೆ ಕಹಿ ಆಗುತ್ತೆ. ಒಂದು ಸಾರಿ ಯೋಚನೆ ಮಾಡಿ. ಹಿಂದೂ ಧರ್ಮವನ್ನ ಬಳಸ್ಕೊಂಡು ಹಿಂದೂ ಧರ್ಮವನ್ನ ಬಳಸ್ಕೊಂಡು ಇವತ್ತು ಬಿ ಜೆ ಪಿಯವರು ಆರ್ ಎಸ್ ಎಸ್ನ ಟೀಕೆ ಮಾಡಿದ ತಕ್ಷಣ ಬಿ ಜೆ ಪಿಯವರು ಎದ್ದು ಕೂತವರಲ್ಲ, ಬಿ ಜೆ ಪಿಗೂ ಆರ್ ಎಸ್ ಎಸ್ಗೆ ಸಂಬಂಧ ಇಲ್ಲ ಅಂತ ಆರ್ ಎಸ್ ಎಸ್ ಹೇಳುತ್ತಲ್ಲ, ಯಾತಕ್ಕೋಸ್ಕರ ಬಿ ಜೆ ಪಿಯವರು ಮಾತನಾಡ್ತಾರ್ರಿ? ಇವರಿಂದ ತಾನೇ ಆರ್ ಎಸ್ ಎಸ್ ಇವತ್ತು ಏನೋ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇರುವಂಥದ್ದು. ಆರ್ ಎಸ್ ಎಸ್ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಯಾವ ಗುರಿಯನ್ನು ಹೊಂದಿತ್ತು, ಯಾವ ಧ್ಯೇಯವನ್ನು ಹೊಂದಿತ್ತು? ಕನ್ನೇರಿ ಮಠದ ಸ್ವಾಮೀಜಿಗಳು ಇವೆಲ್ಲ ಮಾತಾಡಬೇಕು. ವೇದಿಕೆ ಸಿಕ್ಬಿಡ್ತು, ಸ್ಯಾಟಲೈಟ್ ಚಾನೆಲ್ ಸಿಕ್ಬಿಡ್ತು, ಅವರು ಕೊಟ್ಬಿಟ್ರು. ನಿಮ್ ನಿಮ್ಮಂತಹ ರಿಪಬ್ಲಿಕ್ ಕನ್ನಡದವ್ರು ಇರೋದ್ರಿಂದಲೇ ಸತ್ಯ ಉಳಿದಿದೆ ಅಂತ ಹೇಳ್ತಿರಲ್ಲ, ಇಂತಹ ಸ್ಯಾಟಲೈಟ್ ಚಾನೆಲ್ಗಳಿಂದ ಇವತ್ತು ಸತ್ಯ ಸಾಯ್ತಾ ಇರೋದು. ಇಂಥ ಸ್ಯಾಟಲೈಟ್ ಚಾನೆಲ್ಗಳಿಂದ ಇವತ್ತು ಸತ್ಯ ನೆಲಸಮ ಆಗ್ತಾ ಇರೋದು, ಭೂಗತ ಆಗ್ತಾ ಇರೋದು, ಸಮಾಧಿ ಆಗ್ತಾ ಇರೋದು. ಅರ್ಥ ಮಾಡ್ಕೊಳ್ರಿ ಕನ್ನೇರಿ ಮಠದ ಸ್ವಾಮೀಜಿಗಳೇ, ನಿಮಗೆ ಸತ್ಯ ಬೇಕು ಅಂತಂದ್ರೆ ವಿಚಾರ ಮಾಡಿ. ಧರ್ಮವನ್ನ, ಹಿಂದೂ ಧರ್ಮವನ್ನ ಹಿಂದೂ ಧರ್ಮನ ಅಧೋಪ ಅಧೋಗತಿಗೆ ತಗೊಂಡೋಗ್ತಾ ಇರುವಂಥದ್ದು ಬೇರೆಯವರಲ್ಲ, ಬೇರೆ ಧರ್ಮದವರಲ್ಲ. ಆಯಾ ಧರ್ಮಗಳು ಬಲಿಷ್ಠವಾಗಿದ್ದಾವೆ. ಸಂಸ್ಕೃತಿಯನ್ನ ಹಾಳು ಮಾಡ್ತಾ ಇದ್ದಾರೆ. ಹಿಂದೂ ಧರ್ಮದ ಸಂಸ್ಕೃತಿ, ಭಾರತೀಯ ಸಂಸ್ಕೃತಿಯನ್ನ ಹಾಳು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾತಾಡೋದಿಲ್ಲ.
ಇದು ನಮ್ಮ ಹಿಂದೂ ಧರ್ಮದ ಏನೋ ದುರಂತವೋ ದೌರ್ಭಾಗ್ಯವೋ ಗೊತ್ತಿಲ್ಲ. ಆದರೆ ಇಂತಹ ವೇದಿಕೆಗಳ ಮೇಲೆ ನಿಂತ್ಕೊಂಡು ಒಬ್ಬ ಸ್ವಾಮೀಜಿ ಏನು ಮಾತಾಡಬೇಕು ಅದನ್ನು ಮಾತಾಡೋದು ಬಿಟ್ಬಿಟ್ಟು ಯೂಟ್ಯೂಬರ್ಸ್ನ ಕಡಿವಾಣ ಹಾಕಬೇಕು ಅಂತ ಹೇಳ್ತಾ ಇದ್ದಾರಲ್ಲ ಸ್ನೇಹಿತರೆ, ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ದಾರಿ ತಪ್ಪುತ್ತಿರುವಂಥ ಅವರ ಸ್ವಾಮೀಜಿ ಆಗಿರಲಿ, ಮೀಡಿಯಾ ಆಗಿರಲಿ, ಮತ್ತೊಂದಾಗಿರಲಿ, ಅದರ ಬಗ್ಗೆ ಹೇಳು ಅದ್ರ ಬಗ್ಗೆ ಎಚ್ಚರಿಸುವಂತಹ ಕೆಲಸ ನಿಮ್ಮ ಅಕ್ಷರ ಮೀಡಿಯಾ ಮೊದಲಿನಿಂದಲೂ ಮಾಡ್ತಾ ಇದೆ, ಮುಂದೆನೂ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.